Bhatkal taluk ಆಸ್ಪತ್ರೆಯಲ್ಲಿ ಆಶಾಕಿರಣ ಕಾರ್ಯಕ್ರಮದಡಿಯಲ್ಲಿ ಸರಬರಾಜಾದ ಕನ್ನಡಕಗಳ ವಿತರಣಾ ಕಾರ್ಯಕ್ರಮವನ್ನು ಸಚಿವ ಮಂಕಾಳ ವೈದ್ಯರು ಉದ್ಘಾಟಿಸಿದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಭಟ್ಕಳ ತಾಲೂಕು ಆಸ್ಪತ್ರೆ ಸಹಯೋಗದಲ್ಲಿ ಭಟ್ಕಳ ತಾಲೂಕು ಆಸ್ಪತ್ರೆಯಲ್ಲಿ ಆಶಾಕಿರಣ ಕಾರ್ಯಕ್ರಮದಡಿಯಲ್ಲಿ ಸರಬರಾಜಾದ ಕನ್ನಡಕಗಳ ವಿತರಣಾ ಕಾರ್ಯಕ್ರಮವನ್ನು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಸಚಿವರು, ಸರ್ಕಾರದಿಂದ ಬಡವರಿಗೆ ಸಿಗುವ ಆರೋಗ್ಯ ಸೌಲಭ್ಯಗಳನ್ನು ತನ್ನ ಕ್ಷೇತ್ರದಲ್ಲಿ ದೊರಕಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಎಷ್ಟೋ ಜನ ಬಡವರಿಗೆ ಕಣ್ಣಿನ ದೋಷವಿದ್ದರೂ ಆಸ್ಪತ್ರೆಗೆ ಹೋಗಿ ತಪಾಸಣೆ ಮಾಡಿಕೊಳ್ಳಲು ಹಣವಿರೋದಿಲ್ಲ, ಕನ್ನಡಕ ಖರೀದಿಸಲು ಹಣವಿರೋದಿಲ್ಲ. ಹೀಗಾಗಿ ಈ ಸೌಲಭ್ಯ ನನ್ನ ಕ್ಷೇತ್ರದ ಜನರಿಗೆ ಸಿಗುವಂತೆ ಮಾಡಿದ್ದೇನೆ. 5 ವರ್ಷದಿಂದ ಎಲ್ಲ ವಯಸ್ಸಿನವರಿಗೂ ಕಣ್ಣಿನ ಸಮಸ್ಯೆ ಇದ್ದಲ್ಲಿ ಉಚಿತವಾಗಿ ತಪಾಸಣೆ ನಡೆಸಿ ಆಶಾಕಿರಣ ಯೋಜನೆಯಡಿಯಲ್ಲಿ ಉಚಿತವಾಗಿ ಕನ್ನಡಕವನ್ನು ನೀಡುವ ಹೊಸ ಯೋಜನೆಯನ್ನು ನಮ್ಮ ಸರ್ಕಾರ ರೂಪಿಸಿದ್ದು, ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಪ್ರತಿಯೊಂದು ಜಿಲ್ಲೆದು ಸಪ್ರೇಟ್ ಸಪ್ರೇಟ್ ಟೆಂಡರನ್ನೇ ಕರೆದು ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇನ್ನೇ ಮತ್ತೆ ಏನು ಹೇಳಬೇಕು ಅಂತ ಹೇಳಿಲ್ಲ, ಎಲ್ಲ ಹೊಸ ಸ್ಕೀಮು ಇದು ಕಣ್ಣಿಗೆ ಸಂಬಂಧಪಟ್ಟಿದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಯಾವ ಕೊರತೆನೂ ಇಲ್ಲ. ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಹಣ ಇಲ್ಲದೇ ಇದ್ದರೂ ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದಂಥದ್ದು. ನಮ್ಮದೇ ಆದಂಥ ಒಂದು ಸರ್ಕಾರದ ಹೊರತುಪಡಿಸಿ ಸರ್ಕಾರದ ಆದೇಶದ ಮೇರೆಗೆ ಹಾಸ್ಪಿಟ್ಲಲ್ಲೇ ನಮಗೆ ಒಂದು ಕ್ರೋಢೀಕರಣ ಮಾಡಿದಂಥ ಹಣ ಇರ್ತದೆ. ಅದು ಜನರಿಂದನೇ ಬಂದಿದ್ದು, ಜನರಿಗೆ ಕೊಡ್ತಾ ಇದ್ದೇವೆ. ಅವ್ರು ಹೇಳಿದ್ರು, ಡಾಕ್ಟರ್ ಮಾತಾಡುವಾಗ ಹೇಳಿದ್ರು, ಸವಿತಾ ಕಾಮತ್ ಅವರು, ನಮ್ಮ ಉದ್ದೇಶ ಇಷ್ಟೇ, ಬಡವರು ಇರ್ತಾರೆ, ಹಣ ಇರೋದಿಲ್ಲ, ಹಣ ಇಲ್ಲದೇನೆ ಯಾವ ರೋಗ ಅಂತೇಳಿ ತಿಳ್ಕೊಳ್ಳೋದು ಕಷ್ಟ ಆಗ್ತದೆ. ಈಗ ನೋಡಿ, ಈಗ ಇದೊಂದು ಆಶಾಕಿರಣ ಒಳ್ಳೆ ಕಾರ್ಯಕ್ರಮ ಬಂದ್ರಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಜಿಲ್ಲೆಯಲ್ಲಿ ಅಥವಾ ಈ ತಾಲೂಕಿನಲ್ಲಿ ಕಣ್ಣಿನ ಸಮಸ್ಯೆಯನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ತಿಳ್ಕೊಂಡ ಮೇಲೆ ಅದ್ರ ಪರಿಹಾರನೂ ಕೊಟ್ಟಿದ್ದೇವೆ ನಾವು. ಇಲ್ಲಾಂದ್ರೆ ಹಣ ಇರೋದಿಲ್ಲ, ಚೆಕ್ ಮಾಡ್ಲಿಕ್ಕೆ ಹೋಗೋದು ಹೇಗೆ, ಕನ್ನಡಕ ತಗೊಳ್ಳಿಕ್ಕೆ ಹಣ ಎಲ್ಲಿಂದ ತರೋದು ಅನ್ನುವಂಥದ್ದು ಪರಿಸ್ಥಿತಿ ಇತ್ತು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ಸಹಕಾರದಿಂದ, ಸರ್ಕಾರದ ಸಹಕಾರದಿಂದ ಎಲ್ಲ ನಮ್ಮ ಈ ಜಿಲ್ಲೆಯ
ನಂತರ ಸಚಿವರು ಫಲಾನುಭವಿಗಳಿಗೆ ಆಶಾ ಕಿರಣ ಕಾರ್ಯಕ್ರಮದಡಿಯಲ್ಲಿ ಸರಬರಾಜಾದ ಕನ್ನಡಕಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಭಟ್ಕಳ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಫಲಾನುಭವಿಗಳು ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.